ಎಲ್ಲರಿಗೂ ನಮಸ್ಕಾರ. ಇಂದಿನ ವಿಡಿಯೋದಲ್ಲಿ ನಾವು ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಾವು ಪದಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಪದಗಳು ನಿರ್ದಿಷ್ಟವಾದ ಮತ್ತು ಸ್ಪಷ್ಟವಾದ ಅರ್ಥವನ್ನು ಕೊಡುವ ಅಕ್ಷರ ಅಥವಾ ಅಕ್ಷರಗಳ ಗುಂಪಿಗೆ ಪದ ಎಂದು ಕರೆಯುತ್ತೇವೆ. ಆ ಪದಗಳು ಯಾವ ರೀತಿ ಇರಬೇಕು? ನಿರ್ದಿಷ್ಟ ಮತ್ತು ಸ್ಪಷ್ಟವಾಗಿ ಅರ್ಥವನ್ನು ಕೊಡುವಂತಿರಬೇಕು. ಆ ರೀತಿ ಇದ್ದಂಥ ಅಕ್ಷರ ಅಥವಾ ಅಕ್ಷರಗಳ ಗುಂಪಿಗೆ ನಾವು ಪದಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ರಾಮಾಯಣ, ಕೈ, ಕಮಲ. ಇವು ಸಂಪೂರ್ಣವಾದ ಅರ್ಥವನ್ನು ಕೊಡುತ್ತವೆ. ರಾಮಾಯಣ, ಕೈ, ಕಮಲ ನಮಗೆ ಅರ್ಥ ಆಗ್ಬಿಡುತ್ತೆ. ಈ ಅಕ್ಷರಗಳು ಕೇಳಿದ್ರೇ ನಮ್ಗೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಾಗ್ಬಿಡುತ್ತೆ. ಈ ರೀತಿ ಇರುವಂತಹ ಅಕ್ಷರಗಳಿಗೆ ನಾವು ಪದಗಳು ಎಂದು ಕರೆಯುತ್ತೇವೆ. ಈ ಪದಗಳಲ್ಲಿ ಎರಡು ಪ್ರಕಾರಗಳಿವೆ, ನಾಮಪದ ಮತ್ತು ಕ್ರಿಯಾಪದ. ಈ ಹೆಸರೇ ಸೂಚಿಸುತ್ತವೆ ನೋಡಿ. ನಾಮಪದ, ನಾಮ ಅಂದ್ರೇ ಹೆಸರು, ಕ್ರಿಯಾ ಅಂದ್ರೇ ಕೆಲಸ, ನಡೆದಿರುವಂಥ ಕೆಲಸ. ಈ ಎರಡು ಪ್ರಕಾರನ ಒಂದೊಂದೇ ನೋಡೋಣ. ಮೊದಲನೇದಾಗಿ ನಾಮಪದ. ಭಾಷೆಯಲ್ಲಿ ಬಳಕೆಯಾಗುವ ಬಗೆ ಬಗೆಯ ಹೆಸರುಗಳನ್ನು ತಿಳಿಸುವ ಪದಗಳಿಗೆ ನಾಮಪದಗಳು ಎಂದು ಕರೆಯುತ್ತೇವೆ. ಭಾಷೆಯಲ್ಲಿ ಬಳಕೆಯಾಗುವಂಥ ಬಗೆ ಬಗೆಯ ಹೆಸರುಗಳು, ನಾವು ಒಬ್ಬರನ್ನ ಕರಿಬೇಕಾದ್ರೆ ಹೆಸರಿಟ್ಟು ಕರಿತೇವೆ. ನಾಮಪದ, ನಾಮ ಅಂದ್ರೇ ಹೆಸರು. ರಮೇಶ, ಯಾದಗಿರಿ, ಬಾಗಲಕೋಟೆ, ಗದಗ, ಮನೆ ಇವೆಲ್ಲವೂ ಇಟ್ಟಿರುವಂಥ ಹೆಸರುಗಳು. ಈ ಹೆಸರುಗಳಿಗೆ ನಾವು ನಾಮಪದ ಎಂದು ಕರೆಯುತ್ತೇವೆ. ನಾಮಪದದ ಮೂಲ ರೂಪಕ್ಕೆ ನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ನಾಮಪದದ ಮೂಲ ರೂಪವಾದ ನಾಮ ಪ್ರಕೃತಿ ವಿಭಕ್ತಿ ಪ್ರತ್ಯಯಗಳನ್ನು ಪಡೆಯುವುದರ ಮೂಲಕ ನಾಮಪದವಾಗಿ ಸಿದ್ಧಗೊಳ್ಳುತ್ತದೆ. ಈ ನಾಮಪದ ಹೇಗೆ ಸಿದ್ಧಗೊಳ್ಳುತ್ತೆ ಅಂದರೆ, ನಾಮ ಪ್ರಕೃತಿ ಜೊತೆಗೆ ವಿಭಕ್ತಿ ಪ್ರತ್ಯಯ ಸೇರಿದಾಗ ನಾಮಪದ ಉತ್ಪತ್ತಿಯಾಗುತ್ತದೆ. ಉದಾಹರಣೆಗೆ ನೋಡಿ, ರಾಮ ಪ್ಲಸ್ ಉ is equal to ರಾಮನು. ರಾಮ ಅನ್ನೋದು ನಾಮ ಪ್ರಕೃತಿ, ಉ ಅನ್ನೋದು ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯ ಬಗ್ಗೆ ನಾನು ಮುಂದೆ ಬರ್ತಕ್ಕಂಥ ವಿಡಿಯೋದ ಬಗ್ಗೆ ತಿಳಿಸಿಕೊಳ್ಳುತ್ತೇನೆ. ರಾಮ ಪ್ಲಸ್ ಉ is equal to ರಾಮನು. ರಾಮ ಪ್ರಕೃತಿ ಪ್ಲಸ್ ವಿಭಕ್ತಿ ಪ್ರತ್ಯಯ is equal to ನಾಮಪದ. ಸೀತೆ ಪ್ಲಸ್ ಅನ್ನು is equal to ಸೀತೆಯನ್ನು. ಸೀತೆ ಅನ್ನೋದು ನಾಮ ಪ್ರಕೃತಿ, ಅನ್ನು ಅನ್ನೋದು ವಿಭಕ್ತಿ ಪ್ರತ್ಯಯ, ಸೀತೆಯನ್ನು ಅನ್ನೋದು ನಾಮಪದ. ಅದೇ ರೀತಿ ರಾವಣ ಪ್ಲಸ್ ಇಂದ is equal to ರಾವಣನಿಂದ, ಹನುಮಂತ ಪ್ಲಸ್ ಅಲ್ಲಿ ಹನುಮಂತನಲ್ಲಿ, ಲಕ್ಷ್ಮಣ ಪ್ಲಸ್ ಅ ಲಕ್ಷ್ಮಣನ. ನಾಮ ಪ್ರಕೃತಿ ವಿಭಕ್ತಿ ಪ್ರತ್ಯಯ ಸೇರಿ ನಾಮಪದ ಉಂಟಾಗುತ್ತದೆ. ನೆಕ್ಸ್ಟ್, ಸ್ವರೂಪದ ಹಿನ್ನೆಲೆಯಲ್ಲಿ ನಾಮ ಪ್ರಕೃತಿಗಳನ್ನು 8 ಪ್ರಕಾರವಾಗಿ ವಿಂಗಡಿಸಲಾಗಿದೆ. ಇಲ್ಲಿ ನಾಮ ಪ್ರಕೃತಿ ಅಂದ್ರೇನು? ನಾಮಪದದ ಮೂಲ ರೂಪ. ಈ ನಾಮಪದದ ಮೂಲ ರೂಪವಾದ ನಾಮ ಪ್ರಕೃತಿಗಳನ್ನು 8 ಪ್ರಕಾರಗಳಾಗಿ ವಿಂಗಡಿಸಲಾಗಿದೆ. ಅವುಗಳು ಯಾವುವು ಅಂದರೆ ವಸ್ತುವಾಚಕ ನಾಮ ಪ್ರಕೃತಿ, ಗುಣವಾಚಕ ನಾಮ ಪ್ರಕೃತಿ, ಸಂಖ್ಯಾವಾಚಕ ನಾಮ ಪ್ರಕೃತಿ, ಸಂಖ್ಯೇಯವಾಚಕ ನಾಮ ಪ್ರಕೃತಿ, ಭಾವನಾಮ ಪ್ರಕೃತಿ, ದಿಗ್ವಾಚಕ ನಾಮ ಪ್ರಕೃತಿ, ಪರಿಮಾಣವಾಚಕ ನಾಮ ಪ್ರಕೃತಿ, ಸರ್ವನಾಮಗಳು. ವಸ್ತುವಾಚಕ ನಾಮ ಪ್ರಕೃತಿ. ವಸ್ತು ಹೆಸರೇ ಸೂಚಿಸ್ತದೆ ನೋಡಿ. ನೀವು ಏನರ ಒಂದು ತಿಳ್ಕೊಬೇಕಾದ್ರೆ ಆ ಹೆಡ್ಲೈನಿಂದನೇ ನಮಗೆಲ್ಲ ಅರ್ಥ ಗೊತ್ತಾಗ್ಬಿಡುತ್ತೆ. ವಸ್ತುವಾಚಕ ನಾಮ ಪ್ರಕೃತಿ. ಇಲ್ಲಿ ವಸ್ತು ಅಂದರೆ ವ್ಯಕ್ತಿ, ವಸ್ತು, ಸ್ಥಳ ಹೆಸರುಗಳನ್ನು ತಿಳಿಸುವ ನಾಮ ಪ್ರಕೃತಿಗಳಿಗೆ, ವ್ಯಕ್ತಿ, ವಸ್ತು, ಸ್ಥಳಗಳ ಹೆಸರುಗಳನ್ನು ತಿಳಿಸುವ ನಾಮ ಪ್ರಕೃತಿಗಳಿಗೆ ವಸ್ತುವಾಚಕ ನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ರಾಮ, ಲಕ್ಷ್ಮಣ, ಮರ, ಬೆಟ್ಟ, ಮನೆ, ಶಾಲೆ ಇವೆಲ್ಲವನ್ನು ಗುರುತಿಸುವಂಥ ವಸ್ತುಗಳು ವಸ್ತುವಾಚಕ ನಾಮ ಪ್ರಕೃತಿ. ಈ ವಸ್ತುವಾಚಕ ನಾಮ ಪ್ರಕೃತಿಗಳಲ್ಲಿ ಮೂರು ಪ್ರಕಾರಗಳಿವೆ: ರೂಢನಾಮ, ಅಂಕಿತನಾಮ, ಅನ್ವರ್ಥಕ ನಾಮ. ಹೆಸರಿಂದನೇ ಹೇಳ್ಬೋದು ನೋಡ್ರಿ, ರೂಢನಾಮ ರೂಢಿಯಿಂದ ಬಂದಿರುವಂಥವು. ಅಂಕಿತನಾಮ, ಅಂಕಿತ ನಾಮ ಅಂದರೆ ಹೆಸರುಗಳು, ಹೆಸರು ಸೂಚಿಸುವಂಥವು. ಅನ್ವರ್ಥಕ ನಾಮ, ಅನ್ವರ್ಥಕ ನಾಮ ಅಂದರೆ ಮಿಡ್ಲ್, ಅಂದರೆ ನಾವು ಇಟ್ಟಿರೋ ಹೆಸರು ಬದಲಾಗಿ ಬೇರೆ ರೀತಿ ಕರಿತೀವಲ್ಲ, ಅದಕ್ಕೆ ಅನ್ವರ್ಥಕ ನಾಮ ಎಂದು ಕರಿತೇವೆ. ನೋಡಿ ಇಲ್ಲಿ ರೂಢನಾಮ ಹಿಂದಿನ ಕಾಲದಿಂದಲೂ ಅಥವಾ ರೂಢಿಯಿಂದಲೂ ಬಂದಂಥ ಹೆಸರುಗಳಿಗೆ ರೂಢನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಮನುಷ್ಯ, ಪ್ರಾಣಿ, ಪಕ್ಷಿ, ನದಿ, ಸಾಗರ, ಮರ ಇವನ್ನೆಲ್ಲ ನಾವು ಇವಾಗ ಇಟ್ಟಿಲ್ಲ ಹೆಸರು, ಇದನ್ನು ಮೊದಲಿಂದನೂ ರೂಢಿಯಿಂದಲೂ ಬಂದವು ಇವೆಲ್ಲ ಹೆಸರುಗಳು. ನಾವು ಈಗಲೂ ಇದನ್ನು ಯೂಸ್ ಮಾಡ್ತೀವಿ. ಇಂತಹ ಅಕ್ಷರಗಳಿಗೆ ನಾವು ರೂಢನಾಮ ಎಂದು ಕರೆಯುತ್ತೇವೆ. ಅಂಕಿತನಾಮ ವ್ಯಕ್ತಿ, ವಸ್ತು, ಸ್ಥಳಗಳನ್ನು ಗುರುತಿಸಲು ಇಟ್ಟಂತಹ ಹೆಸರುಗಳಿಗೆ ಅಂಕಿತನಾಮ ಎನ್ನುವರು. ಅಂದರೆ ಒಬ್ಬರನ್ನ ವ್ಯಕ್ತಿನ ಗುರುತಿಸ್ಬೇಕಂದ್ರೆ ನಾವು ಅವ್ರ ಹೆಸರು ಹಿಡಿದು ಕರಿತೀವಿ. ಹಂಗೆ ಒಂದು ಸ್ಥಳ, ಒಂದು ನದಿ, ಒಂದು ಬೆಟ್ಟ ಯಾವುದೇ ಇರಲಿ, ಅದನ್ನು ಗುರುತಿಸ್ಬೇಕಾದ್ರೆ ನಾವು ಅದಕ್ಕೊಂದು ಹೆಸರು ಇಟ್ಟಿದ್ದೀವಿ. ಅಂತಹ ಹೆಸರುಗಳಿಗೆ ನಾವು ಅಂಕಿತನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ರಾಮ, ಕೃಷ್ಣಾ ನದಿ, ಮೈಸೂರು, ನಂದಿ ಬೆಟ್ಟ ಇತ್ಯಾದಿ. ಅನ್ವರ್ಥಕ ನಾಮ ಅಂಗವೈಕಲ್ಯತೆಯ ಹಿನ್ನೆಲೆಯಲ್ಲಿ ಅಥವಾ ವೃತ್ತಿಯ ಹಿನ್ನೆಲೆಯಲ್ಲಿ ಪಡೆದುಕೊಂಡ ಹೆಸರುಗಳನ್ನು ಅನ್ವರ್ಥಕ ನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕುರುಡ, ಕುಂಟ, ಕಿವುಡ, ಕುಂಬಾರ, ಶಿಕ್ಷಕ, ವಿದ್ಯಾರ್ಥಿ, ಪೂಜಾರಿ. ಅಂದ್ರೆ ಅಂಗವೈಕಲ್ಯತೆ ಹಿನ್ನೆಲೆಯಲ್ಲಿ ಕುರುಡ, ಕಣ್ಣಿರ್ಲಾರ್ದವ್ರಿಗೆ ನಾವು ಏನಂತ ಕರಿತೀವಿ? ಕುರುಡ, ಯೂಶ್ವಲಿ ಕುರುಡ ಅಂತ ಯೂಸ್ ಮಾಡ್ತೀವಿ. ಕಾಲಿರ್ಲಾರ್ದವ್ರಿಗೆ ಕುಂಟ, ಹಂಗೆ ಕಿವುಡ, ಕುಂಬಾರ. ನಾವು ನಮಗೆ ಪಾಠ ಹೇಳ್ಕೊಡುವಂಥ ಗುರುಗಳಿಗೆ ನಾವು ಶಿಕ್ಷಕರು ಎಂದು ಕರಿತೀವಿ. ಹಾಗೆ ಅಥವಾ ವೃತ್ತಿಯ ಹಿನ್ನೆಲೆಯಲ್ಲಿ ಅಥವಾ ಅಂಗವೈಕಲ್ಯತೆ ಹಿನ್ನೆಲೆಯಲ್ಲಿ ಇಟ್ಟಂಥ ಹೆಸರುಗಳಿಗೆ ನಾವು ಅನ್ವರ್ಥಕ ನಾಮ ಎಂದು ಕರೆಯುತ್ತೇವೆ. ಎರಡನೇದು ಬರೋದು ಗುಣವಾಚಕ ನಾಮ ಪ್ರಕೃತಿ. ವ್ಯಕ್ತಿ, ವಸ್ತು, ಸ್ಥಳಗಳ ಗುಣ ಸ್ವರೂಪವನ್ನು ತಿಳಿಸುವಂತಹ ನಾಮ ಪ್ರಕೃತಿಗಳಿಗೆ ಗುಣವಾಚಕ ನಾಮ ಪ್ರಕೃತಿ ಎನ್ನುವರು. ಗುಣವಾಚಕ ನಾಮ ಪ್ರಕೃತಿ ಗುಣ ತಿಳಿಸುವಂಥದ್ದೇ ಗುಣವಾಚಕ ನಾಮ ಪ್ರಕೃತಿ. ಉದಾಹರಣೆಗೆ ಜಾಣ ಹುಡುಗ. ಆ ಹುಡುಗ ಯಾವ ರೀತಿ ಇದ್ದಾನೆ ಅಂದರೆ ಏನು ಹೇಳ್ತೀವಿ ನಾವು? ಜಾಣ ಹುಡುಗ. ತಂಪಾದ ಗಾಳಿ, ಗಾಳಿ ಯಾವ ರೀತಿ ಇದೆ ಅಂದರೆ ತಂಪಾದ ಗಾಳಿ ಐತಿ ಅಥವಾ ಬಿಸಿ ಗಾಳಿ ಐತಿ. ಈ ರೀತಿ ನಾವು ಅದ್ರ ಗುಣ ಹೇಳ್ತೀವಿ. ಆ ರೀತಿ ಗುಣ ಹೇಳುವಂಥವಕ್ಕೆ ನಾವು ಗುಣವಾಚಕ ನಾಮ ಪ್ರಕೃತಿ ಎನ್ನುತ್ತೇವೆ. ದೊಡ್ಡ ಮನೆ, ಕರಿಯ ಮೋಡ ಇವುಗಳೆಲ್ಲವೂ ಗುಣವಾಚಕ ನಾಮ ಪ್ರಕೃತಿ.
ನೆಕ್ಸ್ಟ್ ಸಂಖ್ಯಾವಾಚಕ ನಾಮಪ್ರಕೃತಿ. ಹೆಸರೇ ಸೂಚಿಸುತ್ತೆ ನೋಡಿ, ಸಂಖ್ಯೆ. ಸಂಖ್ಯೆ ವ್ಯಕ್ತಿ, ವಸ್ತು, ಸ್ಥಳಗಳ ನಿರ್ದಿಷ್ಟವಾದ ಸಂಖ್ಯೆಯನ್ನು ತಿಳಿಸುವ ನಾಮಪ್ರಕೃತಿಗೆ ಸಂಖ್ಯಾವಾಚಕ ನಾಮಪ್ರಕೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ದಶಮುಖ, ಲಕ್ಷದ್ವೀಪ, ನವಗ್ರಹ, ನಾಲ್ವರು, ಪಂಚತಂತ್ರ, ಐರಾವತ, ಇದರೆಲ್ಲದರೊಳಗೂ ಸಂಖ್ಯೆ ಇದಾವೆ ನೋಡ್ರಿ. ದಶಮುಖ, ದಶ ಅಂದರೆ ಎಷ್ಟು? 10. ದಶಮುಖ. ಲಕ್ಷದ್ವೀಪ ಇಲ್ಲಿನೂ ಸಂಖ್ಯೆ ಇದೆ. ನವಗ್ರಹ 9, ನಾಲ್ವರು, ಪಂಚತಂತ್ರ, ಐರಾವತ, ಇವು ಎಲ್ಲವೂ ನಾವು ಸಂಖ್ಯಾವಾಚಕ ನಾಮಪ್ರಕೃತಿ ಎಂದು ಕರೆಯುತ್ತೇವೆ. ಸಂಖ್ಯೆಯವಾಚಕ ನಾಮಪ್ರಕೃತಿ ನಿರ್ದಿಷ್ಟವಾದ ಸಂಖ್ಯೆಗಳನ್ನು ಗುರುತಿಸುವ ನಾಮಪ್ರಕೃತಿಗಳಿಗೆ ಸಂಖ್ಯೆಯವಾಚಕ ನಾಮಪ್ರಕೃತಿ ಎಂದು ಕರೆಯುತ್ತೇವೆ. ನಿರ್ದಿಷ್ಟವಾದ ಸಂಖ್ಯೆಗಳನ್ನು ಗುರುತಿಸುವುದಕ್ಕೆ ಎರಡನೆಯ ಪುಲಕೇಶಿ, ಮೂರನೆಯ ಸೋಮೇಶ್ವರ, ಕನ್ಫ್ಯೂಸ್ ಆಗಬೇಡ್ರಿ. ಸಂಖ್ಯಾವಾಚಕ ಅಂದರೆ ವ್ಯಕ್ತಿ, ವಸ್ತು, ಸ್ಥಳಗಳ ನಿರ್ದಿಷ್ಟವಾದ ಸಂಖ್ಯೆಯನ್ನು ತಿಳಿಸುವ ನಾಮಪ್ರಕೃತಿಗೆ, ಇಲ್ಲಿ ನಿರ್ದಿಷ್ಟವಾದ ಸಂಖ್ಯೆಗಳನ್ನು ಗುರುತಿಸುವ ನಾಮಪ್ರಕೃತಿಗೆ ಸಂಖ್ಯೆವಾಚಕ ಎಂದು ಕರೆಯುತ್ತೇವೆ. ಇಲ್ಲಿ ನೋಡ್ರಿ, ಉದಾಹರಣೆ ನೋಡಿದರೆ ನಿಮ್ಗೆ ಈಸಿ ಅರ್ಥ ಆಗುತ್ತೆ. ಇಲ್ಲಿ ಲಕ್ಷದ್ವೀಪ ಮತ್ತು ನವಗ್ರಹ, ನಾಲ್ವರು, ಪಂಚತಂತ್ರ, ಐರಾವತ, ಇದು ನೋಡ್ರಿ ಉದಾಹರಣೆಗೆ ಸಂಖ್ಯೆವಾಚಕಕ್ಕೆ ಎರಡನೆಯ ಪುಲಕೇಶಿ, ಮೂರನೆಯ ಸೋಮೇಶ್ವರ, ಈ ರೀತಿ ಇರತಕ್ಕಂಥದ್ದು ಸಂಖ್ಯೆಯ ವಾಚಕ ನಾಮ ಪ್ರಕೃತಿ. ನೆಕ್ಸ್ಟ್ ಬರೋದು ಭಾವನಾಮ ಪ್ರಕೃತಿ. ನಾಮ ಪ್ರಕೃತಿಗಳನ್ನು ತಮ್ಮ ಹಿಂದಿರುವ ಭಾವನೆಯನ್ನು ಸೂಚಿಸುತ್ತಿದ್ದರೆ ಅಥವಾ ತಿಳಿಸುತ್ತಿದ್ದರೆ ಅದನ್ನು ಭಾವನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ಭಾವನಾಮ ಪ್ರಕೃತಿ ಹೆಸರಲ್ಲೇನಿದೆ, ಭಾವ ಅಂದರೆ ನಾಮ ಪ್ರಕೃತಿಗಳು ತಮ್ಮ ಹಿಂದಿರುವ ಭಾವನೆಗಳನ್ನು ಸೂಚಿಸುತ್ತಿದ್ದರೆ, ಉದಾಹರಣೆಗೆ ಜಾಣತನ, ನಗು, ಅಳು, ಶೂರತನ ಇತ್ಯಾದಿ, ಇವುಗಳೆಲ್ಲವೂ ಭಾವನೆ ತೋರಿಸ್ತಿದೆ. ಶೂರತನ, ಅಳು, ನಗು, ಜಾಣತನ ಇವೆಲ್ಲ ಭಾವನೆಗಳು. ಈ ರೀತಿ ಇರ್ತಕ್ಕಂಥವನ್ನ ಭಾವನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಬರೋದೇ ದಿಗ್ವಾಚಕ ನಾಮ ಪ್ರಕೃತಿ. ದಿಗ್ವಾಚಕ ಅಂದ್ರೇ ದಿಕ್ಕು, ದಿಕ್ಕುಗಳ ಹೆಸರುಗಳನ್ನು ತಿಳಿಸುವ ನಾಮ ಪ್ರಕೃತಿಗೆ ದಿಗ್ವಾಚಕ ಎಂದು ಕರೆಯುತ್ತೇವೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇವೆಲ್ಲವೂ ದಿಗ್ವಾಚಕ ನಾಮ ಪ್ರಕೃತಿಗೆ ಸೇರುತ್ತವೆ. ಪರಿಮಾಣವಾಚಕ ನಾಮ ಪ್ರಕೃತಿ. ಇಲ್ಲಿ ಪರಿಮಾಣ ಅಂದ್ರೇ ಅಳತೆ. ಅಳತೆ ವ್ಯಕ್ತಿ, ವಸ್ತು, ಸ್ಥಳಗಳ ಅಳತೆ, ಗಾತ್ರ ಮತ್ತು ಪ್ರಮಾಣವನ್ನು ನಿರ್ದಿಷ್ಟವಲ್ಲದೆ ತಿಳಿಸುವ ನಾಮ ಪ್ರಕೃತಿಗಳಿಗೆ ಪರಿಮಾಣವಾಚಕ ನಾಮ ಪ್ರಕೃತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಷ್ಟು, ಇಷ್ಟು, ಅಲ್ಪ, ಸ್ವಲ್ಪ, ಬಹಳ, ಹೆಚ್ಚು, ಕಡಿಮೆ ಇವೆಲ್ಲವೂ ಪರಿಮಾಣವಾಚಕ ನಾಮ ಪ್ರಕೃತಿಗೆ ಸೇರುತ್ತವೆ. ನೆಕ್ಸ್ಟ್ ಬರುವುದೇ ಸರ್ವನಾಮಗಳು. ನಾಮಪದಗಳ ಬದಲಾಗಿ ಅಥವಾ ನಾಮಪದಗಳ ಸ್ಥಾನದಲ್ಲಿ ನಿಂತು ಅದೇ ಅರ್ಥವನ್ನು ಕೊಡುವ ಇತರೆ ನಾಮಪದಗಳಿಗೆ ಸರ್ವನಾಮಗಳು ಎಂದು ಕರೆಯುತ್ತೇವೆ. ಅಂದರೆ ನಾಮಪದಗಳ ಬದಲಾಗಿ ಈ ಸರ್ವನಾಮಗಳನ್ನು ಯೂಸ್ ಮಾಡ್ತೇವೆ, ಬಳಕೆ ಮಾಡ್ತೇವೆ. ಉದಾಹರಣೆಗೆ ರಾಮನು ಕಾಡಿಗೆ ಹೋದನು. ಇಲ್ಲಿ ಮೊದಲನೇದಾಗಿ ನಾವು ರಾಮನು ಕಾಡಿಗೆ ಹೋದನು ಅಂತ ಹೇಳ್ತೀವಿ. ಅದಾದಮೇಲೆ ಅವನು ಮರಳಿ ಮನೆಗೆ ಬಂದನು. ಇನ್ಸ್ಟೆಡ್ ಆಫ್ ರಾಮನು ಅಂತ ಇನ್ನೊಂದು ಸರಿ ಹೇಳೋ ಬದಲು ಅವನು ಅನ್ನೋದು ವರ್ಡ್ನ ಯೂಸ್ ಮಾಡ್ತೀವಿ. ಈ ಅವನು ಅನ್ನೋದು ಸರ್ವನಾಮ. ರಾಮನು ಕಾಡಿಗೆ ಹೋದನು, ಅವನು ಮರಳಿ ಮನೆಗೆ ಬಂದನು. ಈ ಅವನು ಅನ್ನೋದು ಸರ್ವನಾಮ. ನೆಕ್ಸ್ಟ್ ಬರೋದು ಈ ಸರ್ವನಾಮಗಳಲ್ಲಿ ಮತ್ತೆ ನಾಲ್ಕು ಪ್ರಕಾರಗಳಿವೆ. ಯಾವುವು ಅಂದರೆ ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಮತ್ತು ನಿರ್ದೇಶನಾತ್ಮಕ ಸರ್ವನಾಮ. ಮೊದಲನೇದಾಗಿ ಪುರುಷಾರ್ಥಕ ಸರ್ವನಾಮ. ಈ ಹೆಸರಲ್ಲೇ ಇದೆ ನೋಡ್ರಿ, ಪುರುಷಾರ್ಥಕ ಸರ್ವನಾಮ ಅಂದರೆ ಪುರುಷಗಳ ಹಿನ್ನೆಲೆಯಲ್ಲಿ ವರ್ಗೀಕರಣಗೊಂಡ ಸರ್ವನಾಮಗಳಿಗೆ ಪುರುಷಾರ್ಥಕ ಸರ್ವನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ನೋಡ್ರಿ ಇಲ್ಲಿ ಪುರುಷ, ಉತ್ತಮ ಪುರುಷ, ಮಧ್ಯಮ ಪುರುಷ, ಪ್ರಥಮ ಪುರುಷ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಇದರಲ್ಲಿ ಮತ್ತೆ ನಾವು ಏಕವಚನ ಬಹುವಚನವಾಗಿ ಹೇಳ್ಬೋದು. ಉತ್ತಮ ಅಂದರೆ ನಾನು. ಇದು ಎಕ್ಸಾಮಲ್ಲಿ ಯಾವುದೋ ಒಂದು ವರ್ಡ್ ಕೊಟ್ಟು ಕೇಳ್ಬೋದು, ಇದು ಯಾವ ಪುರುಷಾರ್ಥಕ ಸರ್ವನಾಮದ ವರ್ಗೀಕರಣವಾಗಿದೆ. ಉತ್ತಮನ, ಮಧ್ಯಮನ, ಪ್ರಥಮನ, ಪುಲ್ಲಿಂಗನ, ಸ್ತ್ರೀಲಿಂಗನ, ನಪುಂಸಕಲಿಂಗನ, ಈ ರೀತಿನೂ ಕ್ವಶನ್ ಕೇಳ್ಬೋದು. ಅಂದರೆ ನೆನ್ಪಿಟ್ಕೋಬೇಕು ಇದನ್ನು. ಉತ್ತಮ ನಾನು, ಮಧ್ಯಮ ನೀನು, ಪ್ರಥಮ ಅವನು, ಪುಲ್ಲಿಂಗ ಅವನು, ಸ್ತ್ರೀಲಿಂಗ ಅವಳು, ನಪುಂಸಕಲಿಂಗ ಅದು. ಈ ರೀತಿ ನೆನ್ಪಿಟ್ಕೊಳ್ಬೋದು ನೀವು. ಉತ್ತಮ ಅನ್ನೋದು ನಾನು, ಮಧ್ಯಮ ಅನ್ನೋದು ನೀನು, ಪ್ರಥಮ ಅನ್ನೋದು ಅವನು. ಈ ರೀತಿ ಇವೆಲ್ಲನೂ ನೆನ್ಪಿಟ್ಕೊಳ್ಬೋದು ನೀವು. ಬಹುವಚನದಲ್ಲಿ ನಾನು, ನಾವು, ಮಧ್ಯಮ ನೀನು, ನೀವು, ಪ್ರಥಮ ಅವನು, ಅವರು, ಪುಲ್ಲಿಂಗ ಅವನು, ಅವರು, ಸ್ತ್ರೀಲಿಂಗ ಅವಳು, ಅವರು, ನಪುಂಸಕಲಿಂಗ ಅದು, ಅವು. ಪ್ರಶ್ನಾರ್ಥಕ ಸರ್ವನಾಮ. ನಾಮಪದಗಳನ್ನು ಆಶ್ರಯಿಸಿ ಪ್ರಶ್ನಿಸುವ ಪದಗಳಿಗೆ ಪ್ರಶ್ನಾರ್ಥಕ ಸರ್ವನಾಮ ಎನ್ನುವರು. ಹೆಸರಲ್ಲೇ ಇದೆ ನೋಡಿ, ಪ್ರಶ್ನಾರ್ಥಕ ಸರ್ವನಾಮ ಅಂದರೆ ನಾಮಪದಗಳಿಗೆ ಆಶ್ರಯಿಸಿ ಪ್ರಶ್ನೆ ಕೇಳುವುದಕ್ಕೆ ಪ್ರಶ್ನಾರ್ಥಕ ಸರ್ವನಾಮ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಯಾರು, ಏಕೆ, ಹೇಗೆ, ಯಾವಾಗ, ಈ ರೀತಿ ಪ್ರಶ್ನೆ ಕೇಳುವುದಕ್ಕೆ ನಾವು ಪ್ರಶ್ನಾರ್ಥಕ ಸರ್ವನಾಮ ಎಂದು ಕರೆಯುತ್ತೇವೆ. ಆತ್ಮಾರ್ಥಕ ಸರ್ವನಾಮ. ತಾನು, ತಾವು ಎಂಬ ರೂಪಗಳು ಆತ್ಮಾರ್ಥಕ ಸರ್ವನಾಮಗಳಾಗಿರ್ತವೆ. ಅಂದರೆ ತಾವು, ತಾನು ಎಂಬ ವರ್ಡ್ ಬಂದರೆ ಅದು ಆತ್ಮಾರ್ಥಕ ಸರ್ವನಾಮ. ಉದಾಹರಣೆಗೆ ತಾವು ಎಲ್ಲಿಂದ ಬಂದಿದ್ದೀರಿ, ಇಲ್ಲಿ ತಾವು ಅನ್ನೋ ವರ್ಡ್ ಯೂಸ್ ಮಾಡಿದ್ದೀವಿ. ಈ ರೀತಿ ತಾವು, ತಾನು ಬಂದರೆ ಅದು ಆತ್ಮಾರ್ಥಕ ಸರ್ವನಾಮ. ನಿರ್ದೇಶನಾತ್ಮಕ ಸರ್ವನಾಮ. ವ್ಯಕ್ತಿ, ವಸ್ತು, ಸ್ಥಳಗಳನ್ನು ಸ್ಪಷ್ಟವಾಗಿ ನಿರ್ದೇಶಿಸುವ ಪದಗಳಿಗೆ ನಿರ್ದೇಶನಾತ್ಮಕ ಸರ್ವನಾಮ ಎಂದು ಕರೆಯುತ್ತೇವೆ. ಅಂದರೆ ಒಂದು ವ್ಯಕ್ತಿ ಆಗಲಿ, ಒಂದು ವಸ್ತು ಆಗಲಿ, ಒಂದು ಯಾವುದೇ ಒಂದು ಸ್ಥಳಗಳಾಗಲಿ, ಒಂದು ನಿರ್ದೇಶನವಾಗಿ ಹೇಳುವಂತಕ್ಕೆ ಪದಗಳಿಗೆ ನಿರ್ದೇಶನಾತ್ಮಕ ಸರ್ವನಾಮ ಎನ್ನುತ್ತೇವೆ. ಉದಾಹರಣೆಗೆ ಗೋಲ್ ಗುಂಬಜ್ ಜಗತ್ಪ್ರಸಿದ್ಧವಾದ ಕಟ್ಟಡ, ಈ ಕಟ್ಟಡ ಬಿಜಾಪುರದಲ್ಲಿದೆ. ಅಂದರೆ ಈ ಕಟ್ಟಡ ಬಿಜಾಪುರದಲ್ಲಿದೆ ಅಂತ ನಿರ್ದೇಶನ ಕೊಡ್ತಿದ್ದೀವಿ. ಈ ರೀತಿ ಪದಗಳಿಗೆ ನಾವು ನಿರ್ದೇಶನಾತ್ಮಕ ಸರ್ವನಾಮ ಎನ್ನುತ್ತೇವೆ. ತಾಜ್ ಮಹಲ್ ಕಲ್ಲಿನಲ್ಲಿ ಅರಳಿದ ಪ್ರೇಮ ಕಾವ್ಯ. ಈ ಕಾವ್ಯ ಆಗ್ರಾದಲ್ಲಿದೆ. ಅಂದರೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀವಿ, ಈ ಕಾವ್ಯ ಆಗ್ರಾದಲ್ಲಿದೆ. ಈ ರೀತಿ ಹೇಳೋದಕ್ಕೆ ನಾವು ನಿರ್ದೇಶನಾತ್ಮಕ ಸರ್ವನಾಮ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಬರೋದು ಕ್ರಿಯಾಪದ. ಈಗ ನಾವು ನಾಮಕ ಪದಗಳ ಬಗ್ಗೆ ತಿಳಿದುಕೊಂಡಿವಿ. ಈಗ ನಾಮಪದ ಆದಮೇಲೆ ಎರಡನೇ ಪ್ರಕಾರ ಯಾವುದು ಪದಗಳಲ್ಲಿ? ಕ್ರಿಯಾಪದ. ಒಂದು ವಾಕ್ಯದಲ್ಲಿರುವ ಕರ್ತೃವಿನ ಕ್ರಿಯೆಯನ್ನು ಸೂಚಿಸುವ ಪದಕ್ಕೆ ಕ್ರಿಯಾಪದ ಎಂದು ಕರೆಯುತ್ತೇವೆ. ಅಂದರೆ ಅಲ್ಲಿ ನಾಮಪದದಲ್ಲಿ ಹೆಸರನ್ನ ಯೂಸ್ ಮಾಡಿದರೆ, ಈ ಕ್ರಿಯಾಪದದಲ್ಲಿ ನಾವು ಕ್ರಿಯೆ ನಡೆಯುವುದನ್ನು ಹೇಳುತ್ತೇವೆ. ಉದಾಹರಣೆಗೆ, ರಾಮನು ಹಾಲನ್ನು ಕುಡಿದನು. ಇಲ್ಲಿ ರಾಮನು ಅನ್ನೋದು ಕರ್ತೃ, ಹಾಲನ್ನು ಅನ್ನೋದು ಕರ್ಮ, ಕುಡಿದನು ಅನ್ನೋದು ಕ್ರಿಯಾಪದ. ಉದಾಹರಣೆಗೆ, ಗೀತಾ ಚೆನ್ನಾಗಿ ಹಾಡುತ್ತಾಳೆ. ಕರ್ತೃ, ಗೀತಾ ಅನ್ನೋದು ಕರ್ತೃ, ಚೆನ್ನಾಗಿ ಅನ್ನೋದು ವಿಶೇಷಣ, ಹಾಡುತ್ತಾಳೆ ಅನ್ನೋದು ಕ್ರಿಯಾಪದ. ಇಲ್ಲಿ ಕ್ರಿಯೆ ನಡೆದೈತಿ. ಈ ರೀತಿ ಪದಗಳಿಗೆ ನಾವು ಕ್ರಿಯಾಪದ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಎಂದು ಕರೆಯುತ್ತೇವೆ. ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಎಂದು ಕರೆಯುತ್ತೇವೆ. ಉದಾಹರಣೆಗೆ, ಕುಡಿ, ಕುಡಿದನು, ಬರೆ, ಬರೆದನು, ಓಡು, ಓಡಿದನು. ಇದು ಕ್ರಿಯಾಪದದ ಮೂಲ ರೂಪಗಳು ಇವೆಲ್ಲನೂ. ಈ ಧಾತುಗಳಲ್ಲಿ ಮತ್ತೆ ಎರಡು ವಿಧಗಳಿದ್ದಾವೆ, ಸಹಜ ಧಾತು ಮತ್ತು ಸಾಧಿತ ಧಾತು. ಸಹಜ ಧಾತುನ ನಾವು ಮೂಲ ಧಾತು ಅಂತಲೂ ಕರೆಯುತ್ತೇವೆ. ಸಹಜ ಧಾತು ಮೂಲದಿಂದ ಯಾವುದೇ ಬದಲಾವಣೆ ಇಲ್ಲದೆ ಒಂದೇ ರೀತಿಯಾಗಿ ಬಳಕೆಯಾಗುವ ಧಾತುಗಳಿಗೆ ಸಹಜ ಧಾತು ಎಂದು ಕರೆಯುತ್ತೇವೆ. ಅಂದರೆ ಮೂಲದಿಂದ ಯಾವುದೇ ಬದಲಾವಣೆ ಆಗುವುದಿಲ್ಲ. ಇಲ್ಲಿ ನೋಡಿ, ನಾವು ಇವೆಲ್ಲನ ಧಾತು ಅಂತ ಹೇಳಿದ್ವಿ. ಕುಡಿ, ಕುಡಿದನು, ಬರೆ, ಬರೆದನು, ಓಡು, ಓಡಿದನು. ಇಲ್ಲಿ ಕುಡಿ ಅನ್ನೋದು ಸಹಜ ಧಾತು, ಕುಡಿದನು ಅನ್ನೋದು ಸಾಧಿತ ಧಾತು. ಇಲ್ಲಿ ನೋಡಿ, ಸಹಜ ಧಾತು ಮೂಲದಿಂದ ಯಾವುದೇ ಬದಲಾವಣೆ ಇಲ್ಲದೆ ಒಂದೇ ರೀತಿಯಾಗಿ ಬಳಕೆಯಾಗುವ ಧಾತುಗಳಿಗೆ ಸಹಜ ಧಾತು ಎನ್ನುವರು. ಉದಾಹರಣೆಗೆ ಮಲಗು, ಕುಡಿ, ನಗು, ಓಡು ಇವೆಲ್ಲನೂ ಸಹಜ ಧಾತು. ಸಾಧಿತ ಧಾತು ಮೂಲ ಧಾತುವಿಗೆ ಇಸು ಸೇರಿಸಿದರೆ ಸಾಧಿತ ಧಾತು ಆಗುತ್ತದೆ. ಮಲಗು ಪ್ಲಸ್ ಇಸು ಮಲಗಿಸು. ಮಲಗು ಅನ್ನೋದು ಸಹಜ ಧಾತು, ಇದಕ್ಕೆ ಇಸು ಸೇರಿಸಿದರೆ ಮಲಗಿಸು, ಸಾಧಿತ ಧಾತು. ನಗು ಪ್ಲಸ್ ಇಸು is equal to ನಗಿಸು. ನಗು ಅನ್ನೋದು ಸಹಜ ಧಾತು, ಇಸು ಸೇರಿಸಿದರೆ ಸಾಧಿತ ಧಾತು ಆಗುತ್ತದೆ. ಕರ್ಮ ಪದವನ್ನು ಆಧರಿಸಿ ಧಾತುಗಳಲ್ಲಿ ಎರಡು ಪ್ರಕಾರಗಳಿವೆ. ಮತ್ತು ಈ ಕರ್ಮ ಪದನ ಆಧರಿಸಿ ಮತ್ತು ಧಾತುಗಳಲ್ಲಿ ಎರಡು ಪ್ರಕಾರವಿವೆ. ಅದ್ಯಾವಂದರೆ ಸಕರ್ಮಕ ಧಾತು ಮತ್ತು ಅಕರ್ಮಕ ಧಾತು. ಕರ್ಮ ಪದವನ್ನು ಬಯಸುವ ಧಾತುವಿಗೆ ಸಕರ್ಮಕ ಧಾತು ಎಂದು ಕರೆಯುತ್ತೇವೆ ಮತ್ತು ಕರ್ಮ ಪದವನ್ನು ಬಯಸದೇ ಇರುವ ಧಾತುವಿಗೆ ಅಕರ್ಮಕ ಧಾತು ಎಂದು ಕರೆಯುತ್ತೇವೆ. ಅಂದರೆ ಇಲ್ಲಿ ಕರ್ಮಪದ ಯೂಸ್ ಮಾಡ್ತೀವಿ, ಇಲ್ಲಿ ಕರ್ಮಪದ ಯೂಸ್ ಮಾಡಲ್ಲ. ಕರ್ಮಪದ ಅಂದರೆ ಏನು? ಇಲ್ಲಿ ನೋಡಿ, ಇದು ಕರ್ತೃ, ಇದು ಕರ್ಮ, ಇದು ಕ್ರಿಯಾಪದ.
ಅಂದರೆ ಒಂದು ಶಬ್ದ, ಒಂದು ಪದ ಆಗುವುದಕ್ಕೆ, ಒಂದು ಸೆಂಟೆನ್ಸ್ ಆಗುವುದಕ್ಕೆ ನಾವೇನು ಮಾಡ್ತೀವಿ? ಕರ್ಮಪದನ ಯೂಸ್ ಮಾಡ್ತೀವಿ. ಅದೇ ಕರ್ಮಪದವನ್ನು ಇರಲಾರ್ದೇನೂ ನಾವು ಒಂದು ಸೆಂಟೆನ್ಸ್ನ ಕ್ರಿಯೇಟ್ ಮಾಡ್ಬೋದು. ಅಂಥವಕ್ಕೆ ನಾವು ಅಕರ್ಮಕ ಧಾತು ಎಂದು ಕರೆಯುತ್ತೇವೆ. ಉದಾಹರಣೆಗೆ, ರಾಮನು ಗಿಡವನ್ನು ನೆಟ್ಟನು, ಇದು ಕರ್ಮಪದ. ಈ ಕರ್ಮಪದವನ್ನು ಯೂಸ್ ಮಾಡಿ ಒಂದು ಸೆಂಟೆನ್ಸ್ನ ಕ್ರಿಯೇಟ್ ಮಾಡಿದ್ದೀವಿ, ಒಂದು ವಾಕ್ಯವನ್ನು ಕ್ರಿಯೇಟ್ ಮಾಡಿದ್ದೀವಿ. ಆದರೆ ಇಲ್ಲಿ ನೋಡಿ, ಕೂಸು ಮಲಗಿತು, ಇಲ್ಲಿ ಯಾವುದೇ ಕರ್ಮಪದ ಯೂಸ್ ಮಾಡಿಲ್ಲ. ಈ ರೀತಿ ಬಳಸುವಂಥ ವಾಕ್ಯಗಳಿಗೆ ಅಕರ್ಮಕ ಧಾತು ಎಂದು ಕರೆಯುತ್ತೇವೆ. ನಾವು ಈ ಒಂದು ವಿಡಿಯೋದಲ್ಲಿ ಪದಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡಿದ್ವಿ. ಏನೇನು ನೋಡಿದ್ವಿ? ಪದಗಳು ನೋಡಿದ್ವಿ. ಪದಗಳಲ್ಲಿ ಎರಡು ಪ್ರಕಾರ ನೋಡಿದ್ವಿ. ಅವು ಯಾವುವು? ನಾಮಪದ ಮತ್ತು ಕ್ರಿಯಾಪದ. ನಾಮಪದಗಳ ಬಗ್ಗೆ ನೋಡಿದ್ವಿ. ನಾಮ ಪ್ರಕೃತಿಯಲ್ಲಿರುವ 8 ಪ್ರಕಾರಗಳು ನೋಡಿದ್ವಿ ಮತ್ತು ಕ್ರಿಯಾಪದ ನೋಡಿದ್ವಿ. ಕ್ರಿಯಾಪದದಲ್ಲಿರುವ ಪ್ರಕಾರಗಳನ್ನು ನೋಡಿದ್ವಿ. ಧನ್ಯವಾದಗಳು.